BBMPNEWS ನೈನ್ಗೆ ಸ್ವಾಗತ.
ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಮೊನ್ನೆ ಎಲ್ಲ ಹೇಳಿ ಓಪನ್ ಆಗಿ ಹೇಳಿದ್ರಲ್ಲ, ನಾವು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇರ್ತೇವೆ ಅಂತ ಹೇಳಿ ಹೈಕಮಾಂಡ್ನವರು ಹೇಳಿದ್ದಾರೆ.
ಇಪ್ಪತ್ತೊಂಬತ್ತರ ನಂತರದ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಿದೆಯಾ ಸರ್?
ನಾವು ಎಲ್ಲ ಇದ್ವಿ ಜೊತೆಯಲ್ಲಿ.
ಇಪ್ಪತ್ತೊಂಬತ್ತರ ನಂತರದ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಿದೆ.
ಇಲ್ಲ, ಏನು ಬಂದ ಮೇಲೆ ತಾನೇ ಬೆಳವಣಿಗೆ ಹಿಂಗೆ ಆಗುತ್ತೆ ಅಂತ ಊಹೆ ಮಾಡೋಕ್ಕಾಗಲ್ಲ. ಬಂದ ಮೇಲೆ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ.
ನೀವು ಖರ್ಗೆ ಅವ್ರ ಜೊತೆ ಹೆಚ್ಚು ಮಾತುಕತೆ ನಡೆಸಿದ ನಂತರ ನೀವು ಸಿಎಂ ಆಗ್ತೀರಿ ಅಂತೇಳಿ ಚರ್ಚೆಗಳು ಶುರುವಾಗಿದೆ ಸರ್. ಅವತ್ತಿನಿಂದ
ರಾಹುಲ್ ಗಾಂಧಿ ಅವರು ತಮ್ಮನ್ನ ಹತ್ತು ನಿಮಿಷ ಏನೋ ಪ್ರತ್ಯೇಕವಾಗಿ
ಆ ಪ್ರಶ್ನೆ ಆ
ಪ್ರತ್ಯೇಕ
ಮಾತನಾಡಿದ್ರು
ಪ್ರತ್ಯೇಕವಾಗಿ ಮಾತುಕತೆ ನಡೆಸಿದ್ರು ಅಂತ ಹೇಳಿ.
ಪ್ರಶ್ನೆ ಬರದೇ ಇಲ್ಲ, ಆ ಪ್ರಶ್ನೆ ಬರದೇ ಇಲ್ಲ, ಬಂದಿಲ್ಲ.
ಅಲ್ಲ, ನೀವು
ಅಲ್ಲ ನೀವು
ಅಲ್ಲಲ್ಲ, ಅಂದ್ರೆ ಸೀನಿಯಾರಿಟಿ ಮೇಲೆ ನಿಮ್ಮನ್ನ ಮಾಡ್ತಾರೆ
ಸೀನಿಯಾರಿಟಿ ಸರ್, ಕಾಂಗ್ರೆಸ್ ಅಲ್ಲಿ ಸೀನಿಯಾರಿಟಿ ಏಳೆಂಟು
ಸೀನಿಯಾರಿಟಿ
ಅಂತ ಸರ್ ಹೈಕಮಾಂಡ್
ವರ್ಷ ಕೆಪಿಸಿಸಿ ಅಧ್ಯಕ್ಷ ಇದ್ರಿ.
ಇರ್ಬೋದು, ಆ ಪ್ರಶ್ನೆ ಬರೋದೇ ಇಲ್ಲ. ಅದಕ್ಕೆ ನಾನು ಯಾವುದು ಉತ್ತರನೂ ಕೊಡಲ್ಲ.
ರಾಹುಲ್ ರಾಹುಲ್ ಪ್ರತ್ಯೇಕವಾಗಿ ತಮ್ಮ ಜೊತೆ ಮಾತಾಡಿದ್ರು ಅಂತ ಸರ್.
ಹೈಕ ಹೈಕಮಾಂಡ್ ಚರ್ಚೆ
ಎರಡು ದಿನ ಕುತೂಹಲ ಜಾಸ್ತಿ.
ಅಲ್ಲಲ್ಲ, ಮಾತನ್ನ ಮಾತಾಡಿದ್ರು ರಾಹುಲ್ ಗಾಂಧಿ ನನ್ನ ಜೊತೆ ಪ್ರತ್ಯೇಕವಾಗಿ ಮಾತಾಡಿದ್ರು, ಅದು ನಿಜ, ನೀವೆಲ್ಲ ನೋಡಿದ್ರಿ. ಆದ್ರೆ ಇದೇನು ಏನ್ ಮಾತಾಡಿದ್ರು ಅನ್ನೋದನ್ನ ನೀವು ಏನೇನೋ ಹೇಳ್ಬಿಟ್ರೆ ಹೇಗೆ?
ಬೆಳವಣಿಗೆಗಳು ಅದೇ ಅಲ್ಲ ಸರ್ ಇರೋದು.
ಸರ್. ಅವತ್ತಿನಿಂದ ಅದೇ ಚರ್ಚೆ ಆಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ.
ಪರಮೇಶ್ವರ್ ಪ್ರಮುಖ ನಾಯಕರು ಮುಂದಿನ
ಪರಮೇಶ್ವರ್ ಅವರು ಮುಂದಿನ ಸಿಎಂ ಅಂತ ಹೇಳಿ.
ನಾವೇ ನಾವು ನಾನು ಒಬ್ಬ ಕಾಂಗ್ರೆಸ್ಸಿನ ಡಿಸಿಪ್ಲಿನ್ ಸೋಲ್ಜರ್ ಇದ್ದಾಗೆ ನಾನು ಪಕ್ಷದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ನನಗೆ ಕೊಟ್ಟಂಥ ಸಂದರ್ಭದಲ್ಲಿ ಭಾಳ ಪ್ರಾಮಾಣಿಕವಾಗಿ ಮಾಡಿದ್ದೇನೆ.
ನಾಯಕತ್ವ ಸಿಗ್ಲಿ ಅಂತ.
ಅವರು ಏನು ಏನು ಹೇಳಬೇಕು ನನಗೆ ಪಕ್ಷದ ವಿಚಾರದಲ್ಲಿ ನನಗೆ ಮಾತನಾಡಿದ್ದಾರೆ. ಅದು ಬಿಟ್ಟು ಬೇರೆ ಏನೂ ನಾವು ಯಾವುದನ್ನು ಮಾತಾಡಿಲ್ಲ.
ದೇಶದ ಪ್ರಧಾನಿಗೂ ಬರುತ್ತೆ, ಸಿದ್ದರಾಮಯ್ಯ ಕೆಳಗಿಳಿಸಿದ್ರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿ ಐವನ್ ಡಿಸೋಜ ಅವ್ರ ಸ್ಟೇಟ್ಮೆಂಟ್ ಕೂಡ ತಾವು ವಿರೋಧಿಸಿದ್ರಿ.
ಅದೇ ನಾನು ಗಮ ಹೌದು, ನಾನು ಗಮನಿಸಿಲ್ಲ. ನಾನು ಅದನ್ನು ಅದೇನಂತ ನೋಡ್ತೀನಿ. ಯಾಕೆಂದರೆ ನಾನು ಐವಾನ್ರಿಗೂ ಕೂಡ ಹೇಳಿದೆ, ಈ ರೀತಿ ಎಲ್ಲ ಪರ್ಸನಲ್ ಆಗೂ ಹೇಳಿದ್ದೇನೆ ಮತ್ತು ಮಾಧ್ಯಮದಲ್ಲೂ ಕೂಡ ನಾನು ಶೇರ್ ಮಾಡಿದ್ದೆ ನನ್ನ ವ್ಯೂಸ್ ಏನು ಅಂತೇಳಿ. ಇವರು ಪಾಟೀಲ್ರು ಏನು ಹೇಳಿದ್ದಾರೆ ನೋಡ್ತೀನಿ, ಗಮನಿಸ್ತೀನಿ. Thank you.